ಮದುವೆಯಾದ ಬಳಿಕ ಸಿನಿರಂಗದಿಂದ ಕೊಂಚ ದೂರ ಉಳಿದಿದ್ದ ನಟಿ ಅಮಲ ಪಾಲ್ ಇದೀಗ ನೀವು ನೋಡಿರದ ರೀತಿಯಲ್ಲಿ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಈ ಹಿಂದಿನ ಅಮಲಾಗೂ ಇದೀಗ ಫೋಟೋಶೂಟ್ನಲ್ಲಿ ನೋಡುತ್ತಿರುವ ಅಮಲಾಗೂ ಅಜಗಜಾಂತರ ವ್ಯತ್ಯಾಸವಿದೆ. ಮತ್ತೆ ಕಂಬ್ಯಾಕ್ ಆಗಿರುವ ತಮ್ಮ ಎಕ್ಸ್ಪೀರಿಯನ್ಸ್ ಹಂಚಿಕೊಂಡಿರುವ ಅಮಲಾ, ನಿಜಕ್ಕೂ ನನಗೆ ಹೊಸ ಜೀವನ ಆರಂಭವಾದ ಅನುಭವವಾಗುತ್ತಿದೆ. ನಾನು ಸಿನಿರಂಗಕ್ಕೆ ಬಂದಾಗ ನನಗೆ ಹದಿನೆಂಟು ವರ್ಷ, ಇಪ್ಪತ್ಮೂರು ವರ್ಷಕ್ಕೆ ಮದುವೆಯಾದೆ, ಇಪ್ಪತ್ನಾಲ್ಕಕ್ಕೆ ದಾಂಪತ್ಯ ಜೀವನದಿಂದ ದೂರವಾದೆ. ಸಿನಿರಂಗದ ನಂಟಿನಲ್ಲೇ ಬೆಳೆದ ನನಗೆ ಇಲ್ಲಿಂದ ದೂರವಿರುವುದು ನಿಜಕ್ಕೂ ಕಷ್ಟವಾಯಿತು. ಹೀಗಾಗಿಯೇ ಕಟ್ಟುಪಾಡುಗಳನ್ನು ಬಿಟ್ಟು ಮತ್ತೆ ನನ್ನ ಆಯ್ಕೆಯ ರಂಗವನ್ನು ಆಯ್ದುಕೊಂಡಿದ್ದೇನೆ ಎಂದಿದ್ದಾರೆ. ನನ್ನ ತಪ್ಪಿನ ಅರಿವಾಗಿದೆ. ಇದೊಂದು ಅನುಭವ ಎಂಬುದಷ್ಟೇ ನಾನು ಹೇಳಲು ಬಯಸುತ್ತೇನೆ. ಆಗಿ ಹೋಗಿರುವುದರ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ. ನಾನು ಈಗಲೂ ವಿಜಯ್ನನ್ನು ಪ್ರೀತಿಸುತ್ತೇನೆ. ಆತ ನನಗೆ ಎಂದೆಂದಿಗೂ ಸ್ಪೆಷಲ್ ಪರ್ಸನ್. ಯಾರೂ ಕೂಡ ದೂರ ಇರಬೇಕು ಎಂದು ಮದುವೆಯಾಗುವುದಿಲ್ಲ. ದೂರವಾಗುವುದು ನಿಜಕ್ಕೂ ನೋವಿನ ಹಾಗೂ ಕಠಿಣ ನಿರ್ಧಾರ ಎಂದು ಅಮಲಾ ತಮ್ಮ ವೈವಾಹಿಕ ಜೀವನದ ಕುರಿತಂತೆ ಹೇಳಿಕೊಂಡಿದ್ದಾರೆ. ವಿಜಯ್ನನ್ನು ಮದುವೆಯಾದ ಕುರಿತಂತೆ ನಿಮಗೆ ಪಶ್ಚಾತ್ತಾಪವಿದೆಯೇ ಎಂದು ಯಾರಾದರೂ ಕೇಳಿದರೆ ನನಗೆ ಉತ್ತರ ನೋ ಎನ್ನುವುದಾಗಿದೆ ಎಂದಿರುವ ಅಮಲಾ, ನಾನು ತಪ್ಪಾದ ಪ್ರಾಯದಲ್ಲಿ ಮದುವೆಯಾದೆ. ನನ್ನನ್ನು ಅರ್ಥ ಮಾಡಿಕೊಳ್ಳಲು ಇದು ಒಂದು ಅವಕಾಶ ಎಂದುಕೊಳ್ಳುತ್ತೇನೆ. ನಾನು ಯಾವುದರ ಬಗ್ಗೆಯೂ ಅತಿಯಾಗಿ ಚಿಂತಿಸುವುದಿಲ್ಲ. ನನ್ನ ನಿರ್ಧಾರದ ಬಗ್ಗೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಎಂದು ಅವರು ಸ್ಪಷ್ಟನೆ ನೀಡಿದ್ದಾರೆ. ಸಿನಿ ಇಂಡಸ್ಟ್ರಿ ನಿಜಕ್ಕೂ ತನಗೆ ಉತ್ತಮ ಸ್ವಾಗತ ನೀಡಿದ್ದು, ಮದುವೆ ಹಾಗೂ ವಿಚ್ಛೇದನ ಬಳಿಕವೂ ನನಗೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಇದೀಗ ನಾನು ಸಹಿ ಮಾಡಿರುವ ಚಿತ್ರದಲ್ಲಿ ತನ್ನ ಪಾತ್ರ ಸ್ಟ್ರಾಂಗ್ ಆಗಿದ್ದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿರುವುದಕ್ಕೆ ಹರ್ಷವಾಗಿದೆ ಎಂದಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.